ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ ಸರ್.
Mahindra Bolero
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ ಇದೆ?
ಮಾಡಲ್ ಹತ್ತು ರೀ ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ ನಾಲ್ಕನೇ ಐದನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡ್ತೀನಿ.
ಎರಡು ಸಾವಿರದ ಎಷ್ಟಂದರೆ ಮಾಡಲ್?
ರನ್ನಿಂಗ್ ನೋಡ್ಮೇಲೆ ಇಲ್ಲ.
ರನ್ನಿಂಗ್ ಇದು ಮಾಡಲ್ ಎಷ್ಟಂದ್ರೆ ಅಣ್ಣ, ಎರಡು ಸಾವಿರದ?
ಎರಡು ಸಾವಿರ ಹತ್ತು ಸರ್.
ಹತ್ತರ ಮಾಡಲು.
ಹ್ಞೂ ರೀ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿಂಗ್ ಎಂಟು, ಹೊಳ್ಳಿ ಒಬ್ರು ಡ್ರೈವರ್ ಒಂಬತ್ತನೇದು ರೀ.
ಎಷ್ಟು ಕೊಡುತ್ತೆ ಮೈಲೇಜು?
ಮೈಲೇಜ್ ಹದಿನೆಂಟು ಹತ್ತೊಂಬತ್ತು ಕೊಡ್ತೈತೆ ರೀ ನಮ್ಮ ಕೈಯಾಗ ಆದ್ರೆ.
ಹದಿನೆಂಟು ಹತ್ತೊಂಬತ್ತು ಕೊಡುತ್ತೆ.
ಹ್ಞೂ ರೀ.
ಫೀಚರ್ಸ್ ಏನು ಬರುತ್ತೆ ಗಾಡಿದ ಒಳಗಡೆ?
ಫೀಚರ್ಸ್ ಒಂದು ಟೇಪ್ ಒಂದೇ ಐತೆ ಸರ್.
ಏನಿಲ್ಲ.
ಮತ್ತೇನಿಲ್ಲ ರೀ, ಒಂದು ಲೈಟ್ ಸರ ಹಾಕಿ ಅಷ್ಟೇ ಸರ್.
ಹಾಂ ಹಾಂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಮತ್ತೇನಿಲ್ಲ. ಏನು ಸರ್?
ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ಏನು ಮಾಡ್ಸಿಲ್ಲ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಏನಿಲ್ಲ ರೀ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ಹದಿನೆಂಟು ಹದಿನೇಳು ಕೊಡ್ತೈತೆ. ಒಂದು ಲಕ್ಷ ನಲ್ವತ್ತು ಓಡೈತೆ ನೋಡಿ ಸರ್.
ಇಂಜಿನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಸರಿ ಐತೆ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನು ಸರಿ, ಏನಿಲ್ಲ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇಲ್ಲೇ ದಾಳಿಯಿಂದ ಹನ್ನೊಂದು ಕಿಲೋಮೀಟ್ರ್ ಕನಕೂರು ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ಹೇಳ್ತೇವೆ ರೀ, ಏನಾರ ನಿಮ್ಮ ಕಡೆಯಿಂದ ಬಂದ್ರೆ ಇದನ್ನು ಮಾಡಿಕೊಡ್ತೇವೆ ರೀ.
ಫೈನಲ್ ಎಷ್ಟು ಕೊಡ್ತೀರಾ ನಿಮ್ಮ ಗಾಡಿ?
ಫೈನಲ್ ಎರಡು ಎಪ್ಪತ್ತರ ಮಟ್ಟ.
ಎರಡು ಎಪ್ಪತ್ತಕ್ಕೆ ಆಗುತ್ತೆ?
ಹ್ಞೂ ಸರ್.
ಎರಡು ಎಪ್ಪತ್ತು ಫೈನಲಾ?
ಹ್ಞೂ ರೀ.
ಎರಡು ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರಿ.
Thank you.
ನಮಸ್ಕಾರ ಸರ್.